ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆಡಿಎಸ್ ಅವರು 15ನೇ ತಾರೀಕು ಮಂಡ್ಯದಲ್ಲಿ ಕುಮಾರಸ್ವಾಮಿ
ಮಂಡ್ಯದಲ್ಲಿ ಮಾಡ್ತಾರೆ ಅಂತ ಬೃಹತ್ ಸಮಾವೇಶ ಮಾಡ್ತಾ ಇದ್ದಾರೆ.
ಒಳ್ಳೇದು ಮಾಡಲಿ ಅವರು. ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿರುತ್ತೆ, ಅವರವರ ಸಮಾವೇಶಗಳು ಮಾಡ್ತಾರೆ.
ಸರ್, ಇವಾಗ
ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ, ಅದು ಅವ್ರಿಗೆ ಬಿಟ್ಟಿರುವಂಥ.
ಜಿಲ್ಲಾ ಪಂಚಾಯತಿ ಚುನಾವಣೆಗೆ ತಯಾರಾಗ್ತಾರ ಸರ್, ಹೆಂಗೆ ಸರ್ ಇದು?
ಖಂಡಿತ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತ್ ಎಲೆಕ್ಷನ್ಗಳು ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇನ್ನು ಇದನ್ನ ನಾವು ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ
ಕೇಳಿ ರಘು, ರಘು ಬಂದು ಕ್ವಶನ್ ಇದೆ ಅಂತ.
ರಘು ಕೇಳಪ್ಪ.
ಬೇಗ ಮಾಡ್ತಾರೆ. ಸೊ ಇವತ್ತು ಇಲ್ಲಿ Mulbagal ಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ 12.5 ಕೋಟಿ, ಇಲ್ಲಿ ಸುಮಾರು 25 ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ.
ಇಲ್ಲ, ಮಾತಾಡ್.
ಯಾಕಂದ್ರೆ Mulbagal ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕು. ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್, ಅಲ್ಲಿ ಈಗ ಇರುವಂಥ ನಂಗ್ಲಿಯಲ್ಲಿ ಸರ್, ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು 10 ವರ್ಷದಲ್ಲಿ ಆಗಿಲ್ಲ ಅದು. ಮತ್ತೆ ಈಗ ಅದನ್ನ ಕೆಡವು ಕಟ್ಟಬೇಕು.
ಅದನ್ನೇ ಕೇಳಿದ್ರೆ ಅದನ್ನೇ ಇವತ್ತು.
ಸಮುದಾಯ ಭವನ 10 ವರ್ಷ ಆಗಿಲ್ಲ.
40 ವರ್ಷ ಬಿಲ್ಡಿಂಗ್ ಆಗಿದೆ.
ಇಲ್ಲ ಅಣ್ಣ, 10 ವರ್ಷ ಆಗಿಲ್ಲ.
ಇಲ್ಲ ಸರ್, ಒಂದು ಆಗಿಲ್ಲ.
ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ, ಆಯ್ತಾ? ಮೇಲ್ದರ್ಜೆಗೆ ಏರ್ತದೆ, 30 ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ. ಖಂಡಿತ ಅದರಿಂದ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
Thank you.
ನೇಮಕಾತಿ ಆಗ್ತಲ್ಲ.